ನಮಸ್ಕಾರ, ನಾನು Rajashekar, BRC Bhadravathi. 18-19ನೇ ಸಾಲಿನ ಸಮಗ್ರ ಶಿಕ್ಷಣ ಅಭಿಯಾನ ಯೋಜನೆಯಡಿಯಲ್ಲಿ ಶಾಲೆಗಳಿಗೆ ಬಿಡುಗಡೆಯಾಗಿರುವ ಅನುದಾನದ ಖರ್ಚಿನ ವಿವರಗಳನ್ನು ಸ್ಯಾಟ್ಸಲ್ಲಿ ನಮೂದಿಸಬೇಕಾಗಿದೆ. ಆ ನಮೂದಿಸೋದು ಹೇಗೆ ಅಂತೇಳಿ ನಾವು ನೋಡ್ಕೊಂಡು ಬರೋಣ. SATS ನಿಮ್ಮ ಶಾಲೆಯ ಪೇಜಲ್ಲಿ ಲಾಗಿನ್ ಮಾಡಿ. ಲಾಗಿನ್ ಮಾಡೋದು ಹೇಗೆ ಅಂತ ನಿಮಗೆ ಗೊತ್ತಿದೆ. ನಿಮ್ಮ ಎಡಗಡೆ ಸ್ಕೂಲ್ ಮ್ಯಾನೇಜ್ಮೆಂಟಲ್ಲಿ ಕೆಳಗೆ ಸ್ಕೂಲ್ ಗ್ರ್ಯಾಂಟ್ ಎಕ್ಸ್ಪೆಂಡಿಚರ್ ಅಂತ ಇರುತ್ತೆ. ಅಲ್ಲಿ ಎರಡು ಆಪ್ಷನ್ ಇದೆ. ಅದ್ರ ಮುಂದೆ ನೀವು ಹೋವರ್ ಮಾಡಿದ್ರೆ ಆರ್ಟ್ ಸ್ಕೂಲ್ ಎಕ್ಸ್ಪೆಂಡಿಚರ್ ಮತ್ತು ಎಕ್ಸ್ಪೆಂಡಿಚರ್ ರಿಪೋರ್ಟ್ ಅಂತ ಇದೆ. ಆರ್ಟ್ ಸ್ಕೂಲ್ ಎಕ್ಸ್ಪೆಂಡಿಚರ್ ಮೇಲೆ ಕ್ಲಿಕ್ ಮಾಡಿ, ನಿಮಗೆ ಈ ಥರ ಒಂದು ಪೇಜ್ ಬರುತ್ತೆ. ನೀವು ಎಕ್ಸ್ಪೆಂಡಿಚರ್ ನಮೂದು ಮಾಡೋಕ್ಕಿಂತ ಮುಂಚೆ ನಿಮ್ಮ 1/4/18ರಲ್ಲಿದ್ದರಂತೆ ಓಪನಿಂಗ್ ಬ್ಯಾಲೆನ್ಸನ್ನು ಅಲ್ಲಿ ಮೆನ್ಷನ್ ಮಾಡಬೇಕಾಗಿದೆ. ಸ್ವಲ್ಪ ಗಮನ ಇಟ್ಟು ನೋಡಿಕೊಂಡು ಮೆನ್ಷನ್ ಮಾಡಿ. ಅಪ್ಡೇಟ್ ಮಾಡಲಿಕ್ಕೆ ಅವಕಾಶ ಇದೆ. ಆದರೂ ಕೂಡ 17-18ನೇ ಸಾಲಿನ ಅಮೌಂಟ್ ಉಳಿದಿದ್ರೆ ಅಲ್ಲಿ ಎಷ್ಟು ಉಳಿದಿದೆ 1/4/18ಕ್ಕೆ ಅಂತ ನಮೂದಿಸಬೇಕಾಗಿರುತ್ತೆ. ನಾನು ಈಗ ಹುಣಸೆಕಟ್ಟೆ GHPS Hunasekatte ಶಾಲೆಯ ಇದನ್ನು ನಮೂದು ಮಾಡ್ತಾ ಇದ್ದೀನಿ. ಅವ್ರದ್ದು 0 ಇದೆ, ಹಾಗಾಗಿ 0 ಕೊಟ್ಟು ಸಬ್ಮಿಟ್ ಮಾಡ್ತೇನೆ. Do you want to submit? Okay, ಹಾಂ, ಸಬ್ಮಿಟೆಡ್ ಸಕ್ಸಸ್ಫುಲಿ ಬರುತ್ತೆ. ಇಲ್ಲಿ ನೋಡಿ, ಓಪನಿಂಗ್ ಬ್ಯಾಲೆನ್ಸ್ 0 ಇದೆ, ಸ್ಯಾಂಕ್ಷನ್ ಅಮೌಂಟ್ 25,000. ಎಷ್ಟು ಅಮೌಂಟ್ ನಿಮಗೆ ಸ್ಯಾಂಕ್ಷನ್ ಆಗಿದೆ ಅಂತೇಳಿ ಚಾರ್ಟ್ಸಲ್ಲಿ ತೋರಿಸ್ತಾ ಇದೆ. ಕ್ಯುಮುಲೇಟಿವ್ ಎಕ್ಸ್ಪೆಂಡಿಚರ್ 0 ಇದೆ, ಕ್ಲೋಸಿಂಗ್ ಬ್ಯಾಲೆನ್ಸ್ 25,000 ಅಂದರೆ 18-19 ಸಾಲ 25,000 ಹಣನ ಖರ್ಚು ಮಾಡಲಿಕ್ಕೆ ಅವಕಾಶ ಇದೆ. ಈಗ ಇದರಲ್ಲಿ ನೀವು ತಿಂಗಳುವಾರು ಎಕ್ಸ್ಪೆಂಡಿಚರ್ನ ನಮೂದಿಸಬೇಕಾಗತ್ತೆ. ಇಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ತಿಂಗಳುಗಳು ಬರುತ್ತೆ. ನಾನು ಏಪ್ರಿಲ್ 18ನ್ನು ತಗೊಳ್ತೀನಿ, ಬಂದಿದೆ. ಇಲ್ಲಿ ಆ್ಯಕ್ಟಿವಿಟಿ ವೈಸ್ ನೀವು ಎಷ್ಟು ಹಣನ ಖರ್ಚು ಮಾಡಿದ್ದೀರಿ ಅಂತೇಳಿ ನಮೂದು ಮಾಡಬಹುದು. ಏಪ್ರಿಲ್ ತಿಂಗಳಲ್ಲಿ ಇವ್ರದ್ದು ವೆಚ್ಚ 0 ಇದೆ, ಹಾಗಾಗಿ ನಾನು ಇದನ್ನು 0ನ ಸಬ್ಮಿಟ್ ಮಾಡ್ತಾ ಇದ್ದೀನಿ. ಓಕೆ, ಸಬ್ಮಿಟ್ ಮಾಡ್ತಾ ಇದ್ದೀನಿ. ಸಬ್ಮಿಟ್ ಆಯಿತು. ಹೀಗೆ ನೀವು ಪ್ರತಿ ತಿಂಗಳು ಎಷ್ಟು ಖರ್ಚು ಮಾಡಿದ್ದೀರಿ ಹಣ ನೀವು ಅಲ್ಲಿ ವೆಚ್ಚನ ನಮೂದಿಸಬೇಕು. ನೆನಪಿರಲಿ, ತಿಂಗಳು ಆರ್ಡರ್ ವೈಸ ನೀವು ಅದನ್ನು ಸಬ್ಮಿಟ್ ಮಾಡಿ. ಆದಷ್ಟು ನಿಖರವಾಗಿ ಸಬ್ಮಿಟ್ ಮಾಡಲಿಕ್ಕೆ ಪ್ರಯತ್ನ ಪಡಿ. ಆಮೇಲೆ ನಿಮ್ಮ ಓಪನಿಂಗ್ ಬ್ಯಾಲೆನ್ಸನ್ನು ಅಪ್ಡೇಟ್ ಮಾಡಲಿಕ್ಕೆ ಕೂಡ ಇಲ್ಲಿ ಅವಕಾಶ ಇದೆ, ಆಯಿತಾ. ಜನವರಿವರೆಗೆ ನೀವು ಎಲ್ಲಿ ಎಷ್ಟು ನಮೂದು ಮಾಡಬೇಕೆಲ್ಲ ನಮೂದು ಮಾಡಿ. ಆದರೆ ಸಾಕಷ್ಟು ಶಾಲೆಗಳು ಇನ್ನೂ ನಮೂದು ಮಾಡಲಿಲ್ಲ ಅಂತ ಮಾಹಿತಿ ಬಂದಿದೆ. ದಯವಿಟ್ಟು ಎಲ್ಲ ಮುಖ್ಯ ಶಿಕ್ಷಕರು ಗಮನ ಇಟ್ಟು ಇದನ್ನು ಆದಷ್ಟು ಬೇಗ ಸಬ್ಮಿಟ್ ಮಾಡಿ. ಏನಾದ್ರು ಸಮಸ್ಯೆಗಳಿದ್ದರೆ ನಿಮ್ಮ CRP ಅವ್ರನ್ನ ಮತ್ತು BRC ಭದ್ರಾವತಿಯನ್ನು ನೀವು ಕಾಂಟ್ಯಾಕ್ಟ್ ಮಾಡಬಹುದು.
ನೀವೇನು ವೆಚ್ಚಗಳನ್ನು ನಮೂದು ಮಾಡಿದ್ದೀರಿ ಅದರ ರಿಪೋರ್ಟ್ಗಳನ್ನು ನೋಡಲಿಕ್ಕೆ ಕೂಡ ಅವಕಾಶ ಇದೆ. ಅದಕ್ಕೋಸ್ಕರ ನಿಮ್ಮ ಎಡಭಾಗದಲ್ಲಿರತಕ್ಕಂಥ ಸ್ಕೂಲ್ ಮ್ಯಾನೇಜ್ಮೆಂಟಲ್ಲಿ ಮತ್ತು ಎಕ್ಸ್ಪೆಂಡಿಚರ್ಗೆ ಹೋಗಿ ಆ್ಯಡ್ ಎಕ್ಸ್ಪೆಂಡಿಚರ್ ಎರಡನೇದು ರಿಪೋರ್ಟ್ಸ್ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಅಲ್ಲಿ ತಿಂಗಳವಾರು ಮಾಡಲಿಕ್ಕೆ ಅವಕಾಶ ಇದೆ. ಇಯರ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಯಾವ ತಿಂಗಳು ಸೆಲೆಕ್ಟ್ ಮಾಡಿಕೊಂಡು ಸರ್ಚ್ ಅಂತ ಕೊಟ್ಟರೆ ನಿಮಗೆ ಆ ವರದಿ ಅಲ್ಲಿ ಬರುತ್ತೆ, ಏನು ನಮೂದು ಮಾಡಿದ್ದೀರಿ ಅಂತೇಳಿ. ಈ ಥರ ನೀವು ಮಾಡಬಹುದು. ವೀಕ್ಷಣೆ ಮಾಡಿದ್ದಕ್ಕೆ ತಮಗೆಲ್ಲರಿಗೂ ಕೂಡ ಧನ್ಯವಾದಗಳು.